ಯವ್ವಾ ತಾಯಿ ಅಂದವ, ಯವ್ವ ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾರ ಯಾರ ಕಾರಣದಾರಂದ್ಯ ತಾಯಿ, ಯಾರ ಕಾರಣದಾರಂದ್ಯ ಅಂದವ ಮಗ.
ಹೌದಾ? ಹಾ. ಹೌದಾ? ಅವಾಗ ತಾಯಿ ಏನ್ ಹೇಳ್ತಾರ್ರಿಪ್ಪ?
ಯಪ್ಪ ಮಗನೇ, ನೀ ಮಾಡಿದ ಒಂದ ಎರಡ ತಪ್ಪ, ಎಷ್ಟೋ ಕೊಲೆ ಸುಲಿಗೆ ಮಾಡಿದಿ, ಎಷ್ಟೋ ಬ್ಯಾಂಕ್ ಲೂಟಿ ಮಾಡಿದಿ, ಎಷ್ಟೋ ಮರ್ಡರ್ ಮಾಡಿದಿ, ನೀ ಮಾಡಿದ ಪಾಪ ಒಂದ ಎರಡ ಮಗನ, ಒಂದ ಎರಡ ಅಂದ್ರ.
ಹಾ. ಹಾ. ಹೌದಾ? ಹೌದಾ?
ಆದ್ರೆ ಈ ಹೆಣ್ಮಗಳಿಗೆ ಯಾರಿಗೆ ದ್ರೌಪದಿಗೆ ಪತಿವ್ರತ ಧರ್ಮ ಅಂತ ಬಂದೈತಪ್ಪ ಅಂದ್ರ ಯಾವ ಕಾರಣಗೋಸ್ಕರ ಬಂತು?
ಹಾ. ಹೌದ್. ಹೌದು.
ಮಂದಿಗೆ ಬಿಡಿಸಿ ಹೇಳ್ಬೇಕು ನೀವ.
ಇದೇ ಕಾರಣದಿಂದ ಬಂದೈತಂದ್ರ
ಈಗ ಹೆಣ್ಮಗಳು ಐದು ಮಂದಿ ಗಂಡುಗಳದಾರ. ಯಾರು?
ಯಾರು?
ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ಐದು ಮಂದಿ ಗಂಡುಗಳದಾರ.
ಹೌದಾ? ಹೌದ್.
ಆದ್ರ ಮತ್ತೆ ಹಿಂದ ಭಿಕ್ಷೆ ಬೇಡ್ಕೊಳಕ್ ಹೋದಂತ ಭಿಕ್ಷೆ ಪತಿದೇವ ಪತಿಂದೇವಿ ಪತಿಂದೇವಿ ಅಂತೇಳಿ ಪರಮಾತ್ಮನ ಬಳಿ ಐದು ಮಂದಿ ಗಂಡುಗಳನ್ನ ಬೇಡ್ಕೊಂಡಳ.
ಹೌದಾ?
ಅದಕ್ಕೆ ಐದು ಮಂದಿ ಗಂಡುಗಳು ಅದಾರತ್ರಿ ಅನ್ನಂಗಿಲ್ಲ.
ಹಾ.
ಐದು ಮಂದಿ ಗಂಡುಗಳನ್ನೇ ಪರಮಾತ್ಮ ಕೊಟ್ಟಾನ.
ಹೌದ್.
ಅದರ ಹಿಂದ ಕಾರಣ ಏನೈತಿ ಅಂತ ಕೇಳಾಕತ್ತೀನ.
ಹೌದಾ?
ಹೌದಿಲ್ಲ?
ಹೌದ್.
ಈಕೆ ಪತಿವ್ರತ ಧರ್ಮದ ಹೆಣ್ಮಗಳು ಅನಿಸ್ಕೊಂಡಳ, ಐದು ಮಂದಿ ಗಂಡ್ರದಾರ.
ಹೌದ್.
ಈಕಿಗೆ ಹೆಂಗ ಪತಿವ್ರತ ಧರ್ಮ ಅನಿಸ್ಕೊಂಡ್ರು ಸ್ವಲ್ಪ ಇದನ್ನ ಬಿಡಿಸಿ ಹೇಳ್ರಿ ಅನ್ನುವಂಥ ವಾದ ನಂದದ.
ಹೌದಾ?
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ಬಹಳ ಮಾತನಾಡ್ಲಾರ್ದನೆ ತಾಯಿ ಬಳಗದ್ರ ಒಂದು ಐದು ನಿಮಿಷದ ಒಳಗ ಮಾತು ಹೇಳ್ತೀನಿ.
ಆಹಾ.
ಎಲ್ಲರೂ ಹೇಳ್ರತ್ತಂದ್ರೆ ಹೇಳ್ತೀನಿ, ಮತ್ತೆ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತೀನಿ ನಾ.
ಹೆಂಗ್ ಮಾಡೋಣ್ರಿ?
ಹೇಳೋಣ್ರಿ ತಾಯಿ ಬಳಗದವರು. ಹಾ, ಮೊದಲು ತಾಯಿ ಬಳಗರು ಹೇಳಿರ್ತಾರ ಅವರು.
ಹೌದಾ?
ಇರ್ಲಿ, ಎಲ್ಲ ತಂದೆ ಬಳಗದಕ್ಕಿಂತ ಮೊದಲು ತಾಯಿಗಳು ಕೇಳುವಂತ ಮಾತು ಕೇಳ್ಬೇಕನ್ನೋ ಬಹಳ ಹುಮ್ಮಸ್ಸಾಗ್ಯದ.
ಹೌದಾ?
ಹೌದಿಲ್ಲ?
ಹೌದ್.
ಆ ಲಕ್ಷ ಕೊಟ್ಟು ಕೇಳ್ರಿ ಮಾತಿ ಮಾತ.
ಏನ್ರಿಪ್ಪ?
ಆ ಮಂಟೂರು ಅಂತ ಗ್ರಾಮದಾಗ ಒಬ್ಬಾಕೆ ಹೆಣ್ಮಗಳ ತನ್ನ ಮಗನಿಗೆ ಜನ್ಮ ನೀಡಿದ್ರು.
ಹೌದ್. ಹೌದು.
ಮನ್ಯಾಗ ಒಬ್ಬನೇ ಒಬ್ಬ ಗಂಡಸ ಮಗ ಇದ್ದ.
ಹೌದು.
ಸಣ್ಣ ಹುಡುಗ, ಇದೇನು ಕೂತದಲ್ಲ ಎಂಟು ವರ್ಷದ ಹುಡುಗ.
ಹಾ.
ಎಂಟು ವರ್ಷದ ಹುಡುಗನ ಕರ್ಕೊಂಡು ಮುದೋಳ ಸಂತಿಗೆ ಹೋಗಿಳಕ್ಕಿ.
ಹೌದು, ಮೊದಲ ಸಂತಿಗೆ.
ಮೊದಲ ಸಂತಿಗೆ ಹೋಗಿದ್ಲು.
ಹೌದ್.
ಆ ಸಂದರ್ಭದಾಗ ಮಾವಿನ ಹಣ್ಣಿನ ಸೀಸನ್ ಇತ್ತು. ತಾಯಿ ಬಳಗದ್ರು ಲಕ್ಷ ಕೊಟ್ಟು ಕೇಳ್ರ ಇದನ್ನ ಲಾಕ್ ಮಾತ, ಇದು ನಿಮ್ಗೆ ಅನುಭವ ಆಗೋ ಮಾತ.
ಹಾ.
ಇನ್ನ ಅನ್ನ ಕಾಕಾಗಳು ಕೇಳ್ರಿ ಬೇಕಾದ್ರೆ ಬಿಡ್ರಿ, ಇದು ಮೊದಲು ನಿಮಗ ಅನುಭವ ಆಗೋ ಮಾತದ.
ಹಾ. ಹೌದಾ?
ಹೌದಿಲ್ಲ?
ಹೌದ್.
ಆವಾಗ ಮಾವಿನ ಹಣ್ಣಿನ ಸೀಸನ್ ಇತ್ತು.
ಗೊತ್ತು.
ಆವಾಗ ತಾಯಿ ಜೋಡಿ ಮಗ ಸಂತಿಗೆ ಹೋಗಿದ್ದ.
ಹೌದಾ?
ಯವ್ವ ತಾಯಿ, ಮಾವಿನ ಹಣ್ಣು ನೋಡಿ ಮಗ ಹೇಳ್ತದ ತಾಯಿಗೆ, ಯವ್ವ ನನಗ ಹಣ್ಣು ಕೊನಿಸ್ಕೊಡ ಮಾಯಿ ತಾಯಿ, ಹಣ್ಣು ಮಾವಿನ ಹಣ್ಣು ಬೇಕತ್ತ ಮಗ ಅಳ್ಳಿಕತ್ತ ಅಳಿಲಿಕ್ಕತ್ತ.
ಹಾ. ಏನಂತ್ರಿಪ್ಪ? ಹೌದಾ?
ಮಗನ ಕಡೆ ತಾಯಿ ಲಕ್ಷ್ಯ ಕೊಡ್ಲಿಲ್ಲ ಬಂಧುಗಳೇ.
ಹೌದಾ?
ಮಗ ಅತ್ತ ಕರೆದ ಹೊಯ್ಕೊಂಡ ಬಾಯ್ ಬಾಯ್ ಬಡ್ಕೊಂಡ ಅಂಗಿ ಹರ್ಕೊಂಡ ಮನ್ ಬಾಯಾಗ ಮಣ್ಣು ಹಾಯ್ಕೊಂಡ ಮಣ್ಣು ತುರ್ತುರಿ ಆತ ಕರೆ ಮಗ.
ಹಾ. ಹಾ.
ಆದರೂ ಕೂಡ ಮಾವಿನ ಹಣ್ಣು ತಾಯಿ ಕೊಡಿಸಿಕೊಡ್ಲಿಲ್ಲ, ಮಗನಿಗೆ ಒಂದು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಹೌದಾ?
ಅವಾಗ ಸಂತಿಯೊಳಗ ತಾಯಿ ಸಂತಿ ಮಾಡಿ ಅಡ್ಡಾಡಿ ಅಡ್ಡಾಡಿ ಸಂತಿ ಮಾಡ್ಕೊಂಡು ಹೊಳ್ಳೆ ಮಂಟೂರ್ಕ ಬಂದ್ರು.
ಹೌದ್. ಹೌದ್.
ಊರಿಗೆ ಬಂದಳು.
ಹಾ ಹಾ.
ಬಂದ ಪಡಸಾಲಿಯೊಳಗ ಮುದುಕಿ ತಾಯಿಗಿರ್ತಕ್ಕಂಥ ಸಂತಿ ಬಿಚ್ಚಿ ಬಿಚ್ಚಿ ಸಂತಿ ಬಿಚ್ಚಿ ಬಿಚ್ಚಿ ಹಿಡಿತಿತ್ತು.
ಹೌದಾ?
ಮಗ ಲೇಟ್ ಮಾಡಿ ಹೋಗಿ ಬಾಕಲ್ದಾಗ ನಿಂತ್ಕೊಂಡು ತಾಯಿಗೆ ಹೇಳ್ತಾನ, ಯಾವ ತಾಯಿ ಮಾವಿನ ಹಣ್ಣು ಕೊಡಿಸ್ಕೊಡತ್ತೇಳಿ ಅತ್ಯ ಕರೆದೆ ಕೊಡಿಸ್ಕೊಡ್ಲಿಲ್ಲ ಕರೆ, ನಾ ಹೆಂಗ ತಂದಿ ನೋಡ್ದ ಹೆಂಗ ತಂದಿ ನೋಡ್ದ ಕೈಯಾಗ ಹಿಡ್ದ ಮಗ ತಾಯಿಗೆ ತೋರ್ಸಾಕತ್ತಿತ್ತ.
ಏನಂತ ಹೇಳ್ತಾನ? ಹ್ಞೂ. ಹೌದಾ? ಹೌದಾ?
ಅವಾಗ ತಾಯಿ ಅಂದ್ಲತ್ತ, ಮಗನ ತರದ ತಂದಿ ಅದ್ರಾಗ ನನಗೊಂದು ಹೋಳಿ ಹೆಂಚು ಕೊಡೋ ಮಗನ ಅಂದ್ಲಿಕ್ಕಿ ತಾಯಿ.
ಏನಂತ್ರಿಪ್ಪ? ಹೌದು ತಾಯಿ. ಹಾ.
ಅವಾಗ ಮಗ ಮಾವಿನ ಹಣ್ಣು ಒಂದು ಹೋಳೆ ಹೆಂಚು ಕೊಟ್ಟ.
ಹೌದಾ?
ತಾಯಿ ತಿನ್ಲಿಕ್ಕೆ ಹತ್ತಿದ್ರು.
ಹೌದ್.
ತಿನ್ನುವ ಸಂದರ್ಭದಾಗ ಮಗನಿಗೆ ಹೇಳ್ತಾ ತಾಯಿ, ಎಲ್ಲೋ ಮಗನೇ ತರೋದು ಮಾವಿನ ಹಣ್ಣು ಎಷ್ಟು ರುಚಿ ಆಯ್ತು ಮಗನೇ, ಎಷ್ಟು ರುಚಿ, ತರೋದು ತಂದೆ ಎನ್ನೆರಡು ತರಬೇಕಾಗಿತ್ತೋ ಮಗನ, ಎನ್ನೆರಡು ತರಬೇಕಾಗಿತ್ತು ಅಂದ್ರತ್ತ ತಾಯಿ ಮಗನಿಗೆ.
ಏನಂತ ಹೇಳ್ತಾರ್ರಿಪ್ಪ? ಹಾ. ಮಗನಿಗೆ.
ಎಷ್ಟು ಅನಗೊಡದ ಮಗನಿಗೆ ಸಡ್ಲಿ ಸಿಕ್ತ್ರಿ ಮನ್ಯಾಗ.
ಹೌದಾ?
ಯಾಕ ಎದಕ್ಕೆ ಸಡ್ಲಿ ಸಿಕ್ತಿ?
ಹಾ. ಯಾಕ್ರಿಪ್ಪ?
ತುಡಗ ಮಾಡಾಕ ಸಡ್ಲಿ ಸಿಕ್ತಿ ಇವಾಗ.
ಅವ ತುಡುಗು ಮಾಡಿ ತಂದಿದ್ದ ಅಲ್ಲಿ.
ಹಾ, ಅಲ್ಲಿ ತುಡುಗ ಮಾಡ್ಕೊಂಡು ಬಂದಿದ್ದ.
ಹೌದಾ?
ಸಣ್ಣಂಗೆ ಮಗ ಮತ್ತೊಬ್ಬರ ಮನ್ಯಾಗ ಸೈಕಲ್ ಮುಟ್ರ ತುಡುಗ ಮಾಡ್ಲಾಕತ್ತ.
ಹೌದಾ?
ಮತ್ತೊಂದು ಸೈಕಲ್ ತಗೊಂಡು ಹೋದ ಮಾರ್ಕೊಂಡು ಬಂದ.
ಹಾ.
ಮತ್ತೊಬ್ಬರ ಮನೆ ಮುಂದಿದ್ದ ಯಾರು ಆಡಮರಿ ಹೋದ ಮಾರ್ಕೊಂಡು ಬಂದು ಎಲ್ಲಿ ಮುದೋಳಕ್ ಹೋಗಿ ಕೊಲೆ ಸುಲಿಗೆ ದರೋಡೆ ಎಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನ ಕೊಂದ.
ಮಣಿ ತುಡುಗು ಮಾಡಕತ್ತ.
ಅವ್ರ ತಾಳಿ ಹರ್ಕೊಂಡು ಮಾರಿ ಮಾರಿ ಬಂದು ತಗೊಂಡು ರೊಕ್ಕ ಚೈನಿ ಮಾಡ್ಲಕತ್ತ.
ಹೌದಾ? ಹೌದ ಹೌದಾ?
ಬ್ಯಾಂಕ್ ಲೂಟಿ ಮಾಡಿದ.
ಹೌದಾ?
ಮಾಡಿ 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 ಕೊನೆಯದಾಗಿ ಪೊಲೀಸರ ಕೈಯಾಗ ಸಿಕ್ಕೊಂಡ ಮಗ, ಪೊಲೀಸರ ಕೈಯಾಗ ಸಿಕ್ಕೊಂಡ ಬಂಧುಗಳೇ.
ಹೌದಾ?
ಪೊಲೀಸರ ಕೈಯಾಗ ಸಿಕ್ಕೊಂಡ ಮಗನ ಕರ್ಕೊಂಡ ಮುದೋಳದಾಗ ಪೊಲೀಸ್ ಠಾಣದಾಗ ಹಾಕ್ಯರು.
ಹೌದ ಹೌದಾ?
ಎಲ್ಲ ಹೊಡೆದ ಬಡದ ಪೊಲೀಸರು ಎನ್ಕ್ವೈರಿ ಮಾಡ್ಯಾರು.
ಹಾ ಹಾ.
ಎಲ್ಲ ಮಾಡಕ್ಕೆ ಇವ್ ಮಗ ಬಾಳ ತೊಡಗು ಮಾಡ್ಯಾನ, ಇವಾಗ ಮುಂದ ಇವನ ಗಲ್ಲು ಶಿಕ್ಷಣೆ ಮಾಡ್ಬೇಕಂದ್ರ ಅವರು ಮಗನಿಗೆ ಗಲ್ಲು ಎಲ್ಲಿ ಹೋಯ್ದ್ರು ಹಿಂಡಲಗ ಜೈಲಿಗೆ ಹೋದ್ರ ಬೆಳಗಾವ್ಕ ಹಿಂಡಲಗ ಜೈಲು ಹೋದ ಗಲ್ಲು ಶಿಕ್ಷೆ ಮಾಡ್ಯಾರು.
ಹೌದಾ? ಹೌದಾ? ಹೌದ್.
ಮಗನಿಗೆ ಇಲ್ಲಿ ಹೇಳ್ತಾನ ಜೈಲರ, ತಮ್ಮ ನಿಂದ ನಾಳೆ ಮುಂದ ಐದನೇ ತಾರೀಕಿಗೆ ನಿನ್ನ ಗಲ್ಲು ಶಿಕ್ಷೆ ಆಗೋದದ, ಹೌದಿಲ್ಲ?
ಏನಂತ್ರಿಪ್ಪ? ಹೌದಾ? ಹೌದ್.
ಮುಂದ ಎಟ್ಟು ಇವತ್ತು ಆರನೇ ತಾರೀಕ, ಮುಂದ ಒಂದು ನಾಲ್ಕು ದಿನ ಉಳಿದಿತ್ತು.
ಹೌದ್. ಹೌದ್.
ಒಂದು ಹನ್ನೊಂದು ಹನ್ನೆರಡನೇ ತಾರೀಕಿನ ಹನ್ನೆರಡನೇ ತಾರೀಕು ನಿನ್ನ ಗಲ್ಲು ಶಿಕ್ಷೆ ಆಗೋದದ ತಮ್ಮ, ನಿನಗೆ ಏನು ಆಸೆ ಐತಿ ಹೇಳು ಅಂದವ ಜೈಲರ್ ಹುಡುಗಗ.
ಹಾ ಹಾ. ಹೌದು, ನಿನ್ನ ಕೊನೆ ಆಸೆ ಹೇಳು ಅಂದ.
ಆವಾಗ ಹುಡುಗ ಅಂದತ್ತ, ಸರ ಇನ್ನ ಏನು ಮಾಡ್ರಿ, ಎಷ್ಟೋ ಕೊಲೆ ಮಾಡಿದೆ, ಸುಲಿಗೆ ಮಾಡಿದೆ, ಎಷ್ಟೋ ಹೆಣ್ಣು ಮಕ್ಕಳನ್ನ ಕೊಂದೆ, ಅವ್ರ ಗಂಡುಗಳನ್ನ ಕೊಂದೆ, ಅವ್ರನ್ನ ರಂಡಿ ಮುಂಡಿ ಮಾಡಿದೆ, ಅವ್ರ ಕೊಳ್ಳನ ತಾಳಿ ಹರ್ಕೊಂಡು ಬಂದು ಬ್ಯಾಂಕ್ ಲೂಟಿ ಮಾಡೀನಿ, ಎಲ್ಲ ಮಾಡಬಾರದು ಮಾಡೀನಿ, ಇಲ್ಲಿ ಬಂದಿನ್ರಿ ಸರ, ಮಾಡಬಾರದು ಮಾಡಿ ಬಂದೀನಿ, ಇನ್ನ ಏನು ಬೇಕ್ರಿ ಅಂದತ್ತ ಹುಡುಗ.
ಏನಂತ್ರಿಪ್ಪ? ಹಾ. ಹೌದ್. ಹೌದಾ? ಹೌದಾ?
ಎಲ್ಲ ಮುಗದದ್ರಿ ಸರ, ಎಲ್ಲ ಮುಗದದ ಅಂದತ್ತ.
ಹೌದ್.
ಆವಾಗ ಜೈಲರ್ ಅಂದತ್ತ, ದಿನಾಲು ಪ್ರತಿನಿತ್ಯ ಕೇಳ್ತಿದ್ದ ಹುಡುಗನ.
ಏನಂತ್ರಿಪ್ಪ? ಹಾ ಹಾ.
ನಾಲ್ಕೈದು ದಿನ ಕೇಳಿದ, ನಾಲ್ಕೈದು ದಿನ ಎಲ್ಲ ಬರೀ ಇದ ಮಾತ ಹೇಳ್ತಿತ್ತು ಹುಡುಗ.
ಹೌದ್. ಹೌದಾ?
ಲಾಸ್ಟ್ ಹನ್ನೆರಡನೇ ತಾರೀಕಿಗೆ ಗಲ್ಲಿಗೆರೆಸುದಿತ್ತು.
ಹೌದ್.
ಹನ್ನೊಂದನೇ ತಾರೀಕಿಗೆ ಲಾಸ್ಟಕ್ಕೆ ನಾಲ್ಕು ಗಂಟೆ ಸುಮಾರು ಜೈಲರ್ ಕೇಳ್ತಾನಂತ ಜೈಲದೊಳಗ, ತಮ್ಮ ದಿನಾಲು ಒಂದು ಐದಾರು ದಿನ ಆಯ್ತು ಕೇಳಿನಿ, ಆಸೆ ಏನೂ ಇಲ್ಲಂದಿ.
ಏನಂತ್ರಿಪ್ಪ? ಹೌದ್.
ನಾಳೆ ಹನ್ನೆರಡು ಗಂಟೆಗೆ ಒಂಬತ್ತು ಗಂಟೆಗೆ ನಿನ್ನ ಹನ್ನೆರಡನೇ ತಾರೀಕು ಒಂಬತ್ತು ಗಂಟೆಗೆ ನಿನ್ನ ಗಲ್ಲಿಗೆರ್ಸೋದದ.
ಹಾ.
ಲಾಸ್ಟ್ ತಿನ್ನಾಕರ ಏನ ಬೇಕು ಹೇಳೋ ಮಗನ, ತಿನ್ನಾಕರ ಏನ ಬೇಕು ಹೇಳು, ತಂದು ಕೊಡ್ತೀನಿ ಅಂದತ್ತವ ಜೈಲರ.
ಹೌದಾ? ಅವಾಗ ಏನ್ ಹೇಳ್ತಾನ್ರಿಪ್ಪ ಇವ?
ಆವಾಗ ಹುಡುಗ ಅಂದತ್ತ ಜೈಲರಿಗೆ, ಸರ ಇಟ್ಟು ದಿನ ಐದಾರು ದಿನ ಆಯ್ತು ನಾನು ದಿನ ಕೇಳಿರಿ, ನನಗೆ ಆಸೆ ಏನೂ ಇಲ್ಲ ಅಂತ ಹೇಳಿನಿ.
ಆ. ಹೌದ್. ಹೌದಾ?
ಲಾಸ್ಟ್ ಒಂದು ಆಸೆ ಐತಿ ನಂದು ನೆರವೇರಿಸ್ತೀರೇನ್ರಿ ಅಂದ ಹುಡುಗ.
ಹಾ ಹಾ.
ಅವಾಗ ಏನೈತಿ ಹೇಳೋ ತಮ್ಮ ಅಂದ್ರತ್ತವ್ರ.
ಹೌದಾ?
ಸರ ಲಾಸ್ಟ್ ನಾಳೆ ಒಂಬತ್ತು ಗಂಟೆಗೆ ನಾನು ಗಲ್ಲಿಗೆರೆಸ್ತೀರಿ, ನನ್ನ ಪ್ರಾಣ ಒಂಬತ್ತು ಗಂಟೆಗೆ ಹೋಗೋದೈತಿ.
ಹಾ. ಹೌದ್. ಹೋಗುದೈತಿ.
ಕೊನೆಯದಾಗಿ ನಮ್ಮ ಅವ್ವನ ಮುಖ ನೋಡಿ ನಮ್ಮ ಅವ್ವನ ಜೋಡಿ ಎರಡು ಮಾತು ಮಾತಾಡ್ತೀನಿ ರೀ, ನಮ್ಮ ಅವ್ವನ ತಂದು ತೋರಿಸ್ರಿ, ನಮ್ಮ ಅವ್ವನ ತಂದು ತೋರಿಸ್ರಿ ಅಂದ್ರ.
ಹೌದಾ? ಅವಾಗ ಏನ್ ಹೇಳ್ತಾನ್ರಿಪ್ಪ ಜೈಲರ?
ಅವಾಗ ಜೈಲರ್ ಹೋಗಿ ಗಾಡಿ ಬಿಟ್ರು.
ಹೌದ್.
ಊರಿಗೆ ಬಿಟ್ಟು ತಾಯಿನ ಹುಡುಕ್ಯಾಡಿ ತಂದ ಜೈಲಿಗೆ ತಂದ್ರ ತಾಯಿನ.
ಆಹಾ.
ತಾಯಿ ಜೈಲಿಗೆ ಬರ್ಬೇಕಾರ ರಾತ್ರಿ ಒಂಬತ್ತು ಒಂಬತ್ತುವರೆ ಗಂಟೆ ಆಗಿತ್ತು ಬಂಧುಗಳೇ.
ಹೌದು.
ಜೈಲರ್ ಅಂದತ್ತ, ಹುಡುಗ ಮಾತ್ರ ಊಟ ಮಾಡಿ ಮಲ್ಕೊಂಡದ, ಎಬಸ್ಬ್ಯಾಡ್ರಿ ಹುಡುಗನ, ಆ ತಾಯಿನ ಒಂದು ಕೋಲ್ಯಾಗ ಹಾಕಿ ಬಿಡ್ರಿ, ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ಕೂಡ ಹುಡುಗ ಹೇಳ್ತದ, ಅವಾಗ ತಾಯಿನ ಹೋದ ಹುಡುಗನ ಕೋಲ್ಯಾಗ ಬಿಡಾಕಿರಿ ಅಂದವ.
ಏನಂತ್ರಿಪ್ಪ? ಹೌದ್. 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 ಹೌದಾ?
ಹೌದಿಲ್ಲ, ಬಿಡಾಕಿರಿ ಅಂತ ಆಯ್ತಂದವ.
ಹೌದ್.
ಅವಾಗ ಹುಡುಗ ಆಗಿರ್ತಕ್ಕಂಥ ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗನ ಆ ತಾಯಿನ ತಂದು ಒಂದು ಕೋಲೆ ಹಾಕಿದ್ರು, ಆ ಹುಡುಗನ ಒಂದು ಕೋಲೆ ಹಾಕಿದ್ರು.
ಹೌದ್. ಹೌದ್.
ಕರೆಕ್ಟ್ ನಾಲ್ಕು ಗಂಟೆಕಂದ್ರೆ ಹುಡುಗಗ ಎಚ್ಚರ ಆಯ್ತು ಬಂಧುಗಳೇ.
ಹೌದಾ?
ಹುಡುಗಗ ಎಚ್ಚರ ಆಯ್ತು. ಜೈಲರ್ ನೋಡಿ ಹೇಳ್ತಾನತ್ತ, ಹುಡುಗ ಎದ್ದದ, ತಾಯಿನ ಹೋದ ಹುಡುಗನ ಕೋಲ್ಯಾಗ ಬಿಡ್ರಿ ಅಂದವ.
ಏನಂತ್ರಿಪ್ಪ? ಹೌದಾ?
ಅವಾಗ ತಾಯಿನ ಹೋದ ಹುಡುಗನ ಕೋಲ್ಯಾಗ ಬಿಟ್ರು ಬಂಧುಗಳೇ. ತಾಯಿ ಬಳಗದವ್ರು ಕೇಳಿ ವಿಚಾರ, ಮಗನ ಪ್ರಾಣ ಒಂಬತ್ತು ಗಂಟೆ ಮಟ್ಟ ಮಾತ್ರ ಇರ್ತದ, ಮಗ ಒಂಬತ್ತು ಗಂಟೆ ಮಟ್ಟ ಮಾತ್ರ ಮಾತಾಡ್ತಾನ ತಾಯಿ ಜೋಡಿ.
ಆ. ಹೌದ್.
ಎಂತ ಕಷ್ಟ ಆಗಬಹುದ್ರಿ ತಾಯಿಗೆ, ಎಷ್ಟು ತ್ರಾಸ ಆಗಬಹುದು.
ಹೌದಾ?
ಹೊಟ್ಟೆನ ಕಳ್ಳ ಕಿತ್ತು ಬಂದಂಗಾಯ್ತು. ತಾಯಿನ ಹೋದ ಜೈಲರ ಹೋಗಿ ಕೋ ಹುಡುಗನ ಕೋಲ್ಯಾಗ ಬಿಟ್ಟು ಕೂಡಲೇ ತಾಯಿ ಮಗನ ಮುಖ ನೋಡ್ತಾಳ, ಮಗ ತಾಯಿ ಮುಖ ನೋಡ್ತಾನ.
ಆಹಾ. ಹೌದ್.
ಒಬ್ಬರಿಗೊಬ್ಬರು ಮಾತಾಡ್ಲಿಲ್ಲ. ಗಂಟಲು ಶಿರ ಬಿಗದೋಯ್ತು, ಕಣ್ಣಾಗ ನೀರ್ ಹಾರ್ಲಿಕತ್ತಿದ್ದು ತಾಯಿಗೆ ಮಗಗತ್ ಕಣ್ಣಾಗ ನೀರ್ ಹಾರ್ಲಾಕತ್ತಿದ್ದು.
ಹೌದಾ?
ಆವಾಗ ಲಾಸ್ಟ್ ಅಳಿಲಿಕತ್ತು, ಯಾರಿಗೂ ಮಾತಾಡ್ಲಿಲ್ಲ.
ಆಹಾ.
ಕೊನೆಯದಾಗಿ ಮಗನನ್ನ ಮಾತಾಡಿಸಿದ ತಾಯಿಗೆ, ಯವ್ವ ಅಂದವ, ಯವ್ವ ನನ್ನ ಗಲ್ಲಿಗೆರಸದ ಕಂಡು ನಿನಗೆ ಬಹಳ ದುಃಖ ಆಗುತ್ತಿರ್ಬೇಕಲ್ಲವ ತಾಯಿ, ನಿನಗೆ ಬಹಳ ದುಃಖ ಆಗುತ್ತಿರ್ಬೇಕಲ್ಲ ಅಂದತ್ತವ ಮಗ.
ಏನಂತ್ರಿಪ್ಪ? ಹೌದ್. ಹಾ. ಹೌದಾ?
ಅವಾಗ ತಾಯಿ ಅಂದ್ರತ್ತೇನ, ಏನ್ ಮಾಡ್ಲು ಮಗನೇ, ಏನ್ ಮಾಡ್ಲಿ, ಒಂಬತ್ತು ತಿಂಗಳ ಹೊತ್ತು ಎತ್ತ ಹೊಟ್ಟೆಯಾಗಿಟ್ಟುಕೊಂಡು ಜಗತ್ತು ತಿರುಗಾಡಿ ಜನ್ಮ ಕೊಟ್ಟಿನೋ ಮಗನೇ, ನಿನ್ನ ಹಣೆಬಾರ ನಾನು ಬರದಿನೇನೋ ಮಗನೇ, ನಾನು ಬರದಿನ ಅಂತೇಳಿ ತಾಯಿ ಮಗನ ತಬ್ಕೊಂಡು ಅಳ್ಳಿಕತ್ರತ್ತ ಜೈಲದಾಗ ಬಂಧುಗಳಿದ್ದ ಮಗನ ತಬ್ಕೊಂಡು.
ಏನಂತ್ರಿಪ್ಪ? ಹಾ. ಹೌದಾ?
ಅವಾಗ ಲಾಸ್ಟ್ ಹತ್ತು ಕರೆದು ಹತ್ತು ಕರೆದು ಅವಾಗ ಮಗ ಅಂದತ್ತ ತಾಯಿಗೆ, ಯಾವ ತಾಯಿ ಅಂದವ, ಯಾವ ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾರ ಯಾರ ಕಾರಣದಾರಂದ್ಯ ತಾಯಿ, ಯಾರ ಕಾರಣದಾರಂದ್ಯ ಅಂದವ ಮಗ.
ಏನಂತ್ರಿಪ್ಪ? ಹೌದಾ? ಹಾ ಹೌದಾ? ಅವಾಗ ತಾಯಿ ಏನ್ ಹೇಳ್ತಾರ್ರಿಪ್ಪ?
ಯಪ್ಪ ಮಗನೇ, ನೀ ಮಾಡಿದ ಒಂದ ಎರಡ ತಪ್ಪ, ಎಷ್ಟೋ ಕೊಲೆ ಸುಲಿಗೆ ಮಾಡಿದಿ, ಎಷ್ಟೋ ಬ್ಯಾಂಕ್ ಲೂಟಿ ಮಾಡಿದಿ, ಎಷ್ಟೋ ಮರ್ಡರ್ ಮಾಡಿದಿ, ನೀ ಮಾಡಿದ ಪಾಪ ಒಂದ ಎರಡ ಮಗನ, ಒಂದ ಎರಡ ಅಂದ್ರತ್ತ ತಾಯಿ.
ಹಾ ಹಾ ಹೌದಾ? ಹೌದಾ?
ಅವಾಗ ತಾಯಿಗೆ ಮಗ ಹೇಳ್ದತ್ತ ಜೈಲದಾಗ ಅಳ್ಕೋತ ಹೇಳ್ದತ್ತ, ಯಾವ ತಾಯಿ ಈ ಹಗ್ಗ ಮತ್ತು ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾರ ಕಾರಣ ಯಾರದಾರ?
ಏನಂತ್ರಿಪ್ಪ? ಹೌದಾ?
ನೀನ ಕಾರಣದಿ, ನೀನ ಕಾರಣದಿ ಅಂದತ್ತ ಮಗ. ಬಂಧುಗಳೇ, ನೀನ ಕಾರಣ.
ಹೌದಾ?
ಅವಾಗ ಅವಾಗ ತಾಯಿ ಅಂದ್ರತ್ತ, ಮಗನ ನಾಯಂಗ ಕಾರಣದಿನೋ ಅಂದ್ಲಕ್ಕಿ.
ಏನ್ರಿಪ್ಪ? ಹಾ ಏನ್ರಿಪ್ಪ?
ಅವಾಗ ಮಗ ಏನಂದ, ಯಾವ ಮಂಟೂರದಿಂದ ಅವತ್ತು ಮುದೋಳ ಸಂತಿ ಹೋಗಿದ್ದೆ, ಮಾವಿನ ಹಣ್ಣಿನ ಸೀಸನ್ ಇತ್ತು, ಮಾವಿನ ಹಣ್ಣು ಕಣಿಸಿಕೊಡತ್ತೇಳಿ ಹತ್ಯ ಕರದೆ ಅಂಗಿ ಹರ್ಕೊಂಡೆ, ಬಾಯಾಗ ಮಣ್ಣು ಹಾಕೊಂಡ ಹೊಯ್ಕೊಂಡು ಕರೆ ಒಂದ್ ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಹೌದ್ ಹೌದಾ? ಹೌದ್
ತೊಡಗ ಮಾಡ್ಕೊಂಡು ತಂದ ಮನೆಗೆ ತಂದ ನಿನಗ ತೋರ್ಸ್ಯಾರ, ನನಗೊಂದು ಹೋಳೆ ಹೆಂಚು ಕೊಡಂದಿ, ಒಂದು ಹೋಳೆ ಹೆಂಚು ಕೊಟ್ನಿ, ಮಗನ ತರದು ತಂದಿದಿ, ಇನ್ಯಾಡ ತರಬೇಕಾಗಿತ್ತು.
ಹೌದಾ? ಹೌದ್
ಎಷ್ಟು ರುಚಿ ಐತಿ ಹಣ್ಣು, ಎಷ್ಟು ರುಚಿ ಐತಿ ಅಂದಲ್ಲ ಕಾಸಿ, ಎಷ್ಟು ರುಚಿ ಐತಿ ಅಂದಲ್ಲ ಯವ್ವ, ಎಷ್ಟು ರುಚಿ ಐತಿ ಅಂದಿ.
ಹೌದಾ? ಹೌದ್
ಆವತ್ತ ತೊಡಗ ಮಾಡ್ಕೊಂಡ ಮನೆಗೆ ತಂದ ಮಾವಿನ ಹಣ್ಣು ತಂದಿದ್ನಲ್ಲ, ಆವತ್ತ ನನ್ನ ದರ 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 ಎಳ್ಕೊಂಡು ಹೋಗಿ ಆ ಮಾವಿನ ಹಣ್ಣು ಮಾರವನ ಮಾಲಗಾರನ ಕೈಯಾಗ ಕೊಟ್ಟದೇ ಕರೆ ಐತಿ ಬಂದ್ರ ಈ ಹಗ್ಗ ನಿನಗಮ್ಮ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ ಅಂತ ಬಂದ್ರು.
ಹೌದಾ? ಹೌದಾ? ಹೌದಾ?
ಹೌದಿಲ್ಲ? ಎಟ್ಟೆಲ್ಲ ಆಗ್ಬೇಕಾರ ಕಾರಣ ಯಾರದಾರ?
ಯಾರ್ರಿಪ್ಪ?
ತಾಯಿ ಕಾರಣದಲ್ಲ.
ಹೌದ್
ಅದಕ್ಕೆ ಹೇಳ್ತಾರ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರ.
ಹೌದಾ?
ನಿಮ್ಮ ಮನೆಯೊಳಗಿರ್ತಕ್ಕಂಥ ಯಾಕ ನಿನ್ನ ಕರಿಸಿನ ಮಗ ಹೇಳ್ತಾನಂತ, ಯಾವ ನನ್ನ ಪ್ರಾಣ ಹೋಗೋತ್ ಮುಂದೆ ಯಾಕ ನಿನ್ನ ಕರಿಸಿನಿಪ್ಪ ಅಂದ್ರ, ಇವತ್ತು ನನ್ನ ಪ್ರಾಣ ಹೋಗೋತ್ ಮುಂದೆ ನಿನಗೆ ಎಷ್ಟು ಕಷ್ಟ ಆಗ್ತದಲ್ಲ, ನಾಳೆ ಕಲಿಯುಗದಾಗ ಯಾವ ತಾಯಿಗಳಾಗಿರ್ತಕ್ಕಂಥವ್ರು ತಮ್ಮ ಮಕ್ಕಳಿಗೆ ಕೆಟ್ಟ ಚಟಗಳನ್ನು ಕಲಿಸಬಾರದು, ಮಕ್ಕಳ ಪ್ರಾಣ ಹೋಗೋತ್ ಮುಂದೆ ತಾಯಿಗಳ ಮುಂದಿರಬಾರದು ತಿಳ್ಕೊಂಡು ನಿನ್ನ ಕರೆಸಿನ.
ಹಾ ಹಾ ಹೌದ್ ಹೌದ್
ಇದು ಅನುಭವ ಮತ್ತೊಬ್ಬರ ತಾಯಿಗಳಿಗೆ ಆಗಲೇ ತಿಳಿ ಕರೆಸಿನ ಅಂದತ್ತ ಮಗ.
ಹೌದಾ?
ಅದಕ್ಕೆ ಮಕ್ಕಳ ತುಡಗು ಮಾಡ್ಕೊಂಡು ಮಂಟೂರ ಗ್ರಾಮದ ತಾಯಿ ಬಳಗರು ಒಂದು ಕೈ ಮುಗಿದು ಹೇಳ್ತೀನಿ ನಿಮಗೆ ಮಾತ.
ಹಾ ಹಾ.
ನಿಮ್ಮ ಮಗಳ ಮ ತಂಗಿಯಾಗಿ ಹೇಳ್ತೇನೆ, ನಿಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳು ತುಡುಗು ಮಾಡ್ಕೊಂಡು ರೊಕ್ಕ ರೂಪಾಯಿ ಏನಾರ ತಂದಿದ್ರಂದ್ರ, ತುಡುಗು ಮಾಡ್ಕೊಂಡು ಯಾವ ವಸ್ತು ನಿಮ್ಮ ಮನೆಗೆ ತಂದ್ರಂದ್ರ ಹೊಡೆದ ಬಡದ ಅವ್ರ ಮನೆಗೆ ಕೊಟ್ಟು ಹಚ್ಕೊಡಕ್ ಬರ್ರಿ ಹೇಳ್ರಿ ಬಂಧುಗಳೇ.
ಹೌದ್. ಹೌದ್. ಹಾ ಹಾ. ಹೌದು.
ಮಕ್ಕಳಿಗೆ ತುಡುಗು ಮಾಡುವಂಥದ್ದು ಕಲಿಸಬ್ಯಾಡ್ರಿ ಅಂತ ತಾಯಿಗಳ ಪಾದಕ್ಕೆ ಎಲ್ಲರಿಗೂ ನಿಮಗೆ ವಿನಂತಿ ಪೂರ್ವಕ ಕೇಳ್ಕೊಂತೀನಿ ಮಾತು.
ಹೌದು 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 ಹೌದು.
ಯಾಕಂದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರುದರ ಮಕ್ಕಳಿಗೆ.
ಹೌದ್.
ಅಂತ ಮಕ್ಕಳಿಗೆ ಪಾಠ ಕಲಿಸ್ರಿ ಅನ್ನುವಂಥ ಮಾತನ್ನ ಹೇಳಿ ಲಾಸ್ಟ್ ನನ್ನ ಪಾಳೆ ಕೊರ ಬಿಡ್ತೀನಿ.
ಹೇಳಿ.
ಹೊಳ್ಳೆ ಪಾಳೆಗೆ ಬರಲನ್ನ ನೇನ ಕೊಂದ್ರನ ಬೇಡ.
ಹೌದ್.
ಆರು ಗಂಟೆಗದ ಅವ್ರ ಸಂದ ಹಾಡ್ಬೇಕಾರ ಆರೂವರೆ ಏಳು ಗಂಟೆ ಆಗ್ತದ.
ಹೌದ್. ಹೌದ್.
ಸಂಜೆಗೆ ಮತ್ತೆ ನಮ್ಮದು ಯಾಕಂದ್ರೆ ಚಿಕ್ಕೋಡಿ ತಾಲೂಕಿನ ಕಾರ್ಯಕ್ರಮ ಅದ.
ಅದರಿಪ್ಪ.
ಇನ್ನು ಅಖಂಡ ಹದಿನೇಳನೇ ತಾರೀಕು ಮಟ್ಟ.
ಹೌದ್.
ಇವತ್ತಿನ ಆ್ಯಕ್ಚುಲಿ ನಾವು ಕಾರ್ಯಕ್ರಮ ಹಿಡಿತಿದ್ದಿಲ್ಲ.
ಹಾ ಹಾ.
ಕಾಕಾಗಳಿಲ್ಲ ಭಾಳ ಸಲ ಫೋನ್ ಹಚ್ಚಿರಿ, ಯಾಕೋ ಕನಿಕರ ಬಂದ ಬರಮದೇವ್ರ ಅನ್ನ ಊಟ ಮಾಡುವಂತ ಋಣ ನಮ್ಮದು ಇಲ್ಲಿ ಅದ.
ಹೌದ್. ಹೌದಾ?
ಹೋದ ತಿಂಗಳ ನಾಲ್ಕನೇ ತಾರೀಕಿನಿಂದ ಕಾರ್ಯಕ್ರಮ ಅಖಂಡೆ ನಡೆದಾವ, ಹೌದಿಲ್ಲ?
ಹೌದ್ ಹೌದು. ಹೌದ್.
ಇನ್ನೂ ಮನೆಗೆ ಹೋಗಿಲ್ಲ ಬಂಧುಗಳು, ಇನ್ನ ಹದಿನೇಳನೇ ತಾರೀಕು ಮಟ್ಟ ಕಾರ್ಯಕ್ರಮ ಅದಾವ.
ಹೌದ್.
ಅದಕ್ಕಾಗಿ ಆ ಬರಮದೇವರ ಅನ್ನದ ಋಣ ಇಲ್ಲಿ ತೀರಬೇಕಾಗ್ಯದ, ಇಲ್ಲಿ ನಾವು ಬರಬೇಕಾಗ್ಯದ ಅನ್ನುವಂಥ ಮಾತನ್ನ ಹೇಳಿ ಒಂದೇ ನುಡಿ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡೋನು.
ಹೌದ್. ಹೇಳುತ್ತಾ ಹೌದ್. ಹೌದ್.
ಮುಂದೆ ಏನು ಮಾತಾಡ್ತಾರ ನಾ ಎಲ್ಲಾ ಮಾತಿಗೆ ಉತ್ತರ ಮಾತಾಡ್ತಾರ ಅವ್ರ.
ಹೌದ್ ಹೌದ್.
ನಾಲ್ಕು ನುಡಿ ಚ ಒಂದು ನುಡಿ ಹಾಡಿ ಹಾ ಕೇಳು.
ಹೌದ್.
ಏನನ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಊರಾಕಿ, ನೀ ಸೇದ ಸಾದ ನೀ ಸೇದ ಸಾದ ಹುಡುಗಿ ಎಲ್ಲ ಸೀಟ್ಯಾನಾಕಿ, ನೀ ಮನಕಲ ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ, ನೀ ಸೇದ ಸಾದ ಹುಡುಗಿ ಎಲ್ಲ ಸೀಟ್ಯಾನಾಕಿ, ನೀ ಮನಕಲ ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ.
ಆ ನನಗೆ ನನಗೆ ಚಸ್ಮಾ ಹಾಕಿ ಚಂದ ಕಂತಿಯ ಊರಗೆ, ಗಾಗಲಾಕಿ ಗಿಚ್ಚ ಕಂತಿಯ ಊರಗೆ, ಚಸ್ಮಾ ಹಾಕಿ ಚಂದ ಕಂತಿಯ ಊರಗೆ, ಗಾಗಲಾಕಿ ಗಿಚ್ಚ ಕಂತಿಯ ಊರಗೆ. ನೀ ಸೀದಾ ಏ ಸೀದಾ ಸಾದ ಹುಡುಗಿಯಲ್ಲ ಸೀಟ್ಯಾನಗೆ, ಇಟ್ಟ ಪಂಟ ಹಾಕುವ ಪ್ಯಾಟ್ಯಾನಗೆ, ಸೀದಾ ಸಾದ ಹುಡುಗಿಯಲ್ಲ ಸೀಟ್ಯಾನಗೆ, ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಗೆ.
ಏ.